ಈ ರಾಜಕಾರಣಿ ಸಾರ್ ಸತ್ಯವಂತರಲ್ಲ, ಎಲ್ಲ ಕೊಚ್ಚೆನೆ ಕೊಚ್ಚೆಗೋರು ಅವ್ರನ್ನ ಕೊಚ್ಚೆನೆ ಆಗೋದು. ಕೊಟ್ಟು ಯಾವುದೇ ಪಕ್ಷರಾದ್ರೂ ಹಂಗೆ ಮಾಡೋದು. ಕಳ್ಳರಪ್ಪನ ಕಣಿ ಕೇಳಿದ್ರೆ ನಿನ್ ಮಗ ಕಳ್ಳ ಅಂದ್ರೆ, ಏ ಇಲ್ಲ ನನ್ನ ಮಗ ಸತ್ಯವಂತ ಅಂತಾರೆ. ಆ ಥರ ಇವ್ರು ಬಂದಾಗ ಅವ್ರ ಮೇಲೆ ಕುಣ್ಸೋದು, ಅವ್ರು ಬಂದಾಗ ಇವ್ರ ಮೇಲೆ ಕುಣ್ಸೋದು, ಗುಬೆ ಕುಣ್ಸೋದು, ಲಾಸ್ಟಲ್ಲಿ ನಮ್ಮನ್ನ ಕೋತಿ ಮಾಡೋದು. ಸತ್ಯವಂತರು ಯಾರು ಇಲ್ಲ. ಸತ್ಯವಂತರು ನಿನ್ನ ಸತ್ಯವನ್ನು ಸುಟ್ಟಾಕ್ಬಿಡ್ತಾರೆ ಇನ್ನ.
ಸರ್, ಲೋಕಸಭಾ ಚುನಾವಣೆ ಇನ್ನೇನ್ ಹತ್ರ ಬರ್ತಾ ಇದೆ ಸರ್.
ಸರ್, ಈ ಸಾರಿ ನಾನು ಓಟ್ನ ರಿಜೆಕ್ಟ್ ಮಾಡ್ತಾ ಇದ್ದೀನಿ ಸರ್.
ಯಾಕೆ ಸರ್?
ಸರ್, ಇವ್ರು ಏನು ಮಾಡಿದ್ದಾರೆ ಅಂತ ನಾನು ಓಟ್ ಹಾಕ್ಬೇಕು ಸರ್ ಇವ್ರಿಗೆ. ಇವತ್ತು ಬೆಂಗಳೂರಲ್ಲಿ ಫಸ್ಟ್ ಆಫ್ ಆಲ್ ರೋಡ್ಗಳು ನೋಡಿ ನೀವು, ಚಂದ್ರಲೋಕಕ್ಕೆ ಇಂದ್ರಲೋಕಕ್ಕೆ ನೀವು ರಾಕೆಟ್ ಕಳಿಸ್ತೀರಾ, ಆ ಹಳ್ಳ ದಿಣ್ಣೆ ತೋರ್ಸೋಕ್ಕೆ ನಮಗೆ ಗಂಟೆಗಟ್ಟಲೆ ಚಪ್ಪಾಳೆ ಕೂತ್ಕೋಬೇಕಾ ಸರ್ ನಾವು? ಅದು ನೋಡ್ಕೊಂಡು ಟಿವಿ ಮುಂದೆ ಕೂತ್ಕೋಬೇಕಾ ಸರ್? ಬನ್ನಿ ಸರ್, ನಮ್ಮ ಪೀಣ್ಯ ರೋಡ್ಗಳು ನೋಡಿ ಸರ್, ಇಡೀ ನಮ್ಮ ಬೆಂಗಳೂರು ರೋಡ್ಗಳು ನೋಡಿ, ಚಂದ್ರಲೋಕ ಇಂದ್ರಲೋಕಕ್ಕಿಂತ ಜಾಸ್ತಿ ಇದೆ ಇಲ್ಲಿ. ಯಾಕೆ ಇದನ್ನ ನೋಡೋಕೆ ಕಣ್ಕಾಣಲ್ವಂತ ಅದನ್ನೇ ತೋರಿಸ್ಬೇಕಾ? ಯಾವ ಓಲಿ ಬನ್ನಿ ಮೋರಿ ನೀವು ತೆಗೀರಿ ನೀವು. ನಮ್ಮ ಬೆಂಗಳೂರಲ್ಲಿ 40 ವರ್ಷ ಮುಂಚೆ ನಿಮ್ಮ ಇದು ನಮ್ಮ ಇದರಲ್ಲಿ ಸರ್ಕಾರದಲ್ಲಿ ಇದೆ, ಭೂಮಿಗಿಂತ 2.5 ಅಡಿ ಕೆಳಗಡೆ ಇರಬೇಕು, ಭೂಮಿಗಿಂತ 2.5 ಅಡಿ ಕೆಳಗಡೆ ಇರಬೇಕು. ಇವತ್ತು ನೀವು ಮೋರಿ ತೆಗೆದು ನೋಡಿ, ಮನೆಗಿಂತ ರೋಡ್ಗಿಂತ ಅರ್ಧ ಅಡಿ ಅಷ್ಟೇ ಇರೋದು. ಮಳೆ ಬಂದಾಗ ನೀರು ಮನೆ ಒಳಗೆ ಹೋಗುತ್ತೆ. ಲಾಸ್ಟ್ ಟೈಮಲ್ಲಿ ರಾಜಕಾವಲಿ ಪಕ್ಕದಲ್ಲಿ ಎಲ್ಲ ಮನೆ ಒಳಗೆ ನೀರು ಹೋಗಿತ್ತಲ್ಲ, ಇವ್ರು ಯಾಕೆ ನೀವು ಸರ್ವೆ ಮಾಡ್ತಾ ಇಲ್ಲ ಅದನ್ನ? ನೀವು ಯಾವುದೇ ರೋಡ್ ನೋಡಿ, ಮೋರಿ ಅಡ್ಡ ಬಂದಾಗ ರೋಡ್ಗಿಂತ 1.5 ಅಡಿ 2 ಅಡಿ ಹೈಟ್ ಇರುತ್ತೆ. ಪಕ್ಕದಲ್ಲಿ ಮನೆಗಳು ನೋಡಿ, ಮನೆಗೋದಕ್ಕೆ ಮೋರಿ ಸರ್ವೆ ಮಾಡಿ ನೀವು, ಕರೆಕ್ಟಾಗಿ ಎರಡು ಈಕ್ವಲ್ ಆಗಿರುತ್ತೆ. 2 BD ಬೇಡ, ನಾವು ಸ್ಪೀಡ್ ಲೆವೆಲ್ ನೋಡ್ರು ಕೂಡ ಆ ನೀರು ರಿಟರ್ನ್ ಹೊಡಿತಿದ್ದೆ. ಈ ಥರ ಯಾಕೆ ಮಾಡ್ತೀರಾ? ಅದಕ್ಕೆ ಸಾವಿರಾರು ಕೋಟಿ ಖರ್ಚು ಮಾಡಿ, ಇಲ್ಲಿ ಈ ಏರಿಯಾಕ್ಕೆ ಸಾವಿರಾರು ಕೋಟಿ, ಆ ಏರಿಯಾಕ್ಕೆ ಸಾವಿರಾರು ಕೋಟಿ, ಯಾವುದೇ ಪಕ್ಷರಾದ್ರೂ ಹಂಗೆ ಮಾಡೋದು. ಇಲ್ಲ ಕಳ್ಳರಪ್ಪನ ಕಣಿ ಕೇಳಿದ್ರೆ ನಿನ್ನ ಮಗ ಕಳ್ಳ ಅಂದ್ರೆ, ಏ ಇಲ್ಲ ನನ್ನ ಮಗ ಸತ್ಯವಂತ ಅಂತಾರೆ. ಆ ಥರ ಇವ್ರು ಬಂದಾಗ ಅವ್ರ ಮೇಲೆ ಕುಣ್ಸೋದು, ಅವ್ರು ಬಂದಾಗ ಇವ್ರ ಮೇಲೆ ಕುಣ್ಸೋದು, ಗುಬೆ ಕುಣ್ಸೋದು, ಲಾಸ್ಟಲ್ಲಿ ನಮ್ಮನ್ನ ಕೋತಿ ಮಾಡೋದು. ಹೌದೋ ಇಲ್ವೋ? ಕೋತಿ ಮಾಡ್ತಾರೆ. ಅಂಥದ್ದು ಇಂಥವ್ರು ಯಾಕೆ ಓಟ್ ಹಾಕ್ಬೇಕು? ನಾನು ಓಟ್ ರಿಜೆಕ್ಟ್ ಮಾಡ್ತೀನಿ, ಬೇಡ ನನಗೆ. ನಾವೇನು ಕೂಲಿ ಕೆಲಸ ಮಾಡ್ತೀವಿ. ನಾನು ಒಬ್ಬ auto driver, ಅಸಂಘಟಿತ ಸಂಘ ಕಾರ್ಡ್ ಇದೆ ನಮ್ಗೆ. ನೋಡು, ಬೆಳಗ್ಗೆಯಿಂದ 300 ರೂಪಾಯಿ ಸಂಪಾದನೆ, 300 ರೂಪಾಯಿ ಸಂಪಾದನೆ ಮಾಡಿ, ಇನ್ನೊಂದು 300 ರೂಪಾಯಿ ಸಂಪಾದನೆ ಮಾಡು, ಬಾಡಿಗೆ ಗಾಡಿ, ಬಿಸಿಲು ಏನು ಮಾಡೋಕ್ಕಾಗತ್ತೆ? ರೋಡಲ್ಲಿ ಬೆನ್ಗಳು ನೋವು ಬರ್ತವೆ ಓಡಿಸಿ, ಗಿರಾಕಿಗಳಿಲ್ಲ, ಬಿಸಿಲು ತಂಗಿ ಮರ್ಕಡೆ ಕುಂತಿರ್ತೀವಿ. ಏನು ಸೌಕರ್ಯ ಮಾಡಿದ್ದಾರೆ? ಯಾರು ಸೌಕರ್ಯ ಮಾಡಿದ್ದಾರೆ ಇವು?
ಅಂದ್ರೆ ನಿಮ್ ಪ್ರಕಾರ ರೋಡ್ಸ್ ಗಳು ಸರಿ ಮಾಡಿದ್ರೆ ಉಪಯೋಗ ಅಂತ ಹೇಳ್ತೀರಾ?
ರೋಡ್ ಸರಿ ಇಲ್ಲ. ರೋಡ್ ಸರಿ ಇಲ್ಲ, ನಮ್ಮ ರೋಡ್ ಸರಿ ಇಲ್ಲ. ನಮ್ಮಲ್ಲಿ ಕೆರೆಗಳಿದ್ವು, ಇವರು ಕೆರೆಗಳೆಲ್ಲ ಒತ್ತುವರಿ ಮಾಡ್ಕೊಂಡು ಕೆರೆಗಳೆಲ್ಲ ಮುಚ್ಚಿಬಿಟ್ಟು 3,500 ಕೆರೆಗಳಿದ್ವು. ಯಾವ ಕೆರೆಗಳಿದಾವೆ ಅಲ್ಲಿ? ಯಾವ ಕೆರೆ ಇದೆ? ಬಿಸಿಲು, ಜನಗಳು ಸಾಯ್ತಾ ಹಾಕೊಂತಾರೆ. ಇನ್ನು ಸ್ವಲ್ಪ ಸಾಂಕ್ರಾಮಿಕ ರೋಗ ಬರುತ್ತೆ. ಮುಂಚೆ ಇದು ಬಂತಲ್ಲ ಕೊರೋನಾ, ಕೊರೋನಾಕ್ಕಿಂತನೂ ಪ್ರತಿ ಒಬ್ಬರಿಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಈ ಪೊಲ್ಯೂಷನ್ನು, ಈ ಗಾಳಿ, ಈ ಧೂಳು. ಯಾರೋ ಸೌಕರ್ಯಕ್ಕೋಸ್ಕರ ಕೆರೆಗಳು ಮುಚ್ಚಿದ್ದೀರ ನೀವು. ಯಾರೋ ಸೌಕರ್ಯಕ್ಕೆ ಕೆರೆಗಳು ಮುಚ್ಚಿದ್ದೀರಾ, ಯಾರೋ ಸೌಕರ್ಯಕ್ಕೆ ನೀವು ಬಿಲ್ಡಿಂಗ್ ಕಟ್ತೀರಾ. ಅಂತರ್ಜಲ ಬತ್ತೋಯ್ತು, ರೋಡ್ಗಳು ನ್ಯಾಯವಾಗಿಲ್ಲ. ಒಂದು ಮಳೆ ಬಂದ್ರೆ ನೀವು ನೀರು ಹೋಗಲ್ಲ, ಎಲ್ಲಾನು ತೊಂದರೆ. ಬಿಸಿಲು ಬಂದಾಗ ಬಿಸಿಲು, ಹಂಗೆ ಗಿಡ ಮರಗಳಿಲ್ಲ. ಒಂದು ನೋಡಿ, ಮುಂಚೆ 6 ಗಂಟೆಗೆ ಪ್ರಾಣಿ ಪಕ್ಷಿಗಳು ಒಂದು 25 ನಿಮಿಷ ತಗೊಳ್ಳಿ ನೀವು, ರೋಡಲ್ಲಿ ಗಿಳಿಗಳು, ಆ ಪಕ್ಷಿ ಸೌಂಡ್ ಕೇಳೋಕ್ಕೆ ಕಿವಿಗಳು ಇನ್ನೆರಡು ಕಿವಿ ಬೇಕು ಅನ್ಸ್ತಾ ಇರೋದು. ಇವತ್ತು ಪಕ್ಷಿ ನೋಡ್ಬೇಕಂದ್ರೆ 50 ಕಿಲೋಮೀಟರ್ ದೂರ ಹೋಗ್ಬೇಕು ನಾವು.
ಮಳೆ ಬಂದಾಗ ಎಲ್ಲರೂ ತುಂಬ್ಕೊಂಡು ಫ್ಲೈ ಓವರ್ಲೋಡ್ ಆಗುತ್ತೆ. ಆಮೇಲೆ ಈ ಬೇಸಿಗೆ ಬಂದಾಗ ಗಾಳಿ ಎಲ್ಲ ಪೊಲ್ಯೂಷನ್ ಹಾಳಾಗೋಗಿದೆ. ಪ್ರತಿಯೊಬ್ಬರಿಗೂ ಹಾರ್ಟ್ ಅಟ್ಯಾಕ್ ಎಷ್ಟು 30, 32, 34 ವರ್ಷದಲ್ಲಿ ಹಾರ್ಟ್ ಅಟ್ಯಾಕ್ ಸಾಯ್ತಾ ಕುಂತಿದ್ದಾರೆ. ಕೊರೋನಾ ಅಲ್ಲ, ಅದಕ್ಕಿಂತ ಜಾಸ್ತಿ ಕಾಯಿಲೆ ಬರುತ್ತೆ ಬೆಂಗಳೂರಲ್ಲಿ ಇದ್ರೆ ಗ್ಯಾರಂಟಿ. ನಾಳೆ ಈ ಪೊಲ್ಯೂಷನ್ ನೋಡಿ, ಪೆಟ್ರೋಲ್ ವಾಸನೆ, ಡೀಸೆಲ್ ವಾಸನೆ, ಗ್ಯಾಸ್ ವಾಸನೆ, ಈ ಟೈರ್ದು, ಈ ಡಸ್ಟು, ಈ ಧೂಳು, ಎಲ್ಲ ಪೊಲ್ಯೂಷನ್ ಏನಾಗಿದೆ, ಮನುಷ್ಯನಿಗೆ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಬರ್ತಾ ಇದೆ.
ಸೊ ಹಂಗಂದ್ರೆ ಇವಾಗ ರೋಡ್ಸ್ಗಳು ಫಸ್ಟ್ ಸರಿ ಮಾಡಬೇಕು, ಆಮೇಲೆ ನೀರಿನ ವ್ಯವಸ್ಥೆ ಕರೆಕ್ಟ್ ಆಗಿ ಮಾಡಿಸ್ಬೇಕು.
ರೋಡು ಮಾಡಬೇಕು, ನೀರು ನಮ್ಮಲ್ಲಿ ಕೆರೆ ಕಟ್ಟೆಗಳು ರೆಡಿ ಮಾಡಬೇಕು, ಪ್ರತಿ ಒಂದು ಮನೆ ಮುಂದೆ ಒಂದೊಂದು ಮರಗಳು ಹಾಕ್ಬೇಕು. ಇದೆಲ್ಲ ಮಾಡಿ ನೋಡ್ಬೇಕಂತ ಸರ್ವೆ ಮಾಡಬೇಕು. ನೋಡಿ, ಹಾಕೊಳ್ಳಿ ನೀವು, ಯಾವ ಮೋರಿ ಕರೆಕ್ಟಾಗಿದೆ, ಯಾವ ರೋಡ್ ಚೆನ್ನಾಗಿದೆ, ಎಲ್ಲಿ ಮರಗಳಿದೆ. ಮುಂಚೆ ಎಂತೆಂಥ ಮರಗಳಿದ್ವು, ಆಗಿನ ಕಾಲದಲ್ಲಿ ಹಾಕಿದ ಮರ 400 ವರ್ಷದ ಮರಗಳಿದ್ವು. ಇವತ್ತು ಯಾವುದೋ ಒಂದು ನಿಮ್ಗೆ ನೆಪಕ್ಕೆ ಮಾತ್ರ ಒಂದು ಅದಷ್ಟು ಅಥವಾ ಶುದ್ಧ ಬೆಳೆಯ ಮರಗಳು ಹಾಕ್ಬಿಡ್ತೀರಾ? ಅದೆಲ್ಲಿ ಎಲ್ಲಿ ಬಿಡುತ್ತೆ ಗಾಳಿ? ಅದು ಬರುತ್ತಾ ಗಾಳಿ ಅದು?
ಬರ್ಬೋದೇನೋ ಅಷ್ಟೇ.
ಇಲ್ಲ ಸರ್. ನೀವು ಹಾಕಿ ಇಪ್ಪೆ ಹಾಕಿ, ಹಾಲದ ಮರಗಳು ಹಾಕಿ, ಇವೆಲ್ಲ ಅದು 500 ವರ್ಷ ಇರುತ್ತೆ. ನಾವು ಸತ್ತೋಗ್ಬೋದು, ಮರ ಸಾಯಲ್ಲ. ಯಾಕಂದ್ರೆ ನಮ್ಮ ಅಮ್ಮ ಇದೆಲ್ಲ ಮರ ಹಾಕಿದಾರಲ್ಲ, ಸಾಲು ಮರದ ನಮ್ಮಕ್ಕವರು ಎಂತೆಂಥ ಮರಗಳು ಹಾಕಿದ್ದಾರೆ. ಇವತ್ತು ಹೆಂಗೆ ಅಂತ ಹಲವರು ಎರಡು ಕಣ್ಣು ನೋಡೋ ಸಾಲದು. ಅದಕ್ಕೆ ಇವರು ರಾಜಕೀಯ ಸರ್, ರಾಜಕಾರಣಿಗೆ ಹಂಗೆ ಓಟ್ ಹಾಕಲ್ಲ ಸರ್.
ಹಂಗಂದ್ರೆ ರಾಜಕೀಯನೇ ಬೇಡ ಅಂತ ಇದ್ದವರಾಗಾದ್ರೆ ಪ್ರಾದೇಶಿಕ ಪಕ್ಷದಲ್ಲಿ ಯಾವ್ದಾದ್ರು ಯೋಚನೆ ಇದೆಯಾ?
ಯಾರು ಇಲ್ಲ ಸರ್. ಇವತ್ತು ಹೇಳಿದ್ರೆ ಸರ್, ಇವನು ಒಳ್ಳೆಯವನು ಅವನು ಒಳ್ಳೆ ಅಂತ ಕರ್ಕೊಂಡ್ ಬಂದಾಗ ಎಲ್ಲ ಅಲ್ಲಿ ಹೋದ್ ಕೊಚ್ಚೆ ಉಳಿ, ಅದೆಲ್ಲ ಕೊಚ್ಚೆ ಸರ್ ಅದು. ಈ ರಾಜಕಾರಣಿ ಯಾರು ಸತ್ಯವಂತರಲ್ಲ, ಎಲ್ಲ ಕೊಚ್ಚೆನೆ. ಕೊಚ್ಚೆ ಬರೋ ಅವ್ರನ್ನ ಕೊಚ್ಚೆನೇ ಆಗೋದು.
ಹ್ಮ್.
ಸತ್ಯವಂತರು ಯಾರು ಇಲ್ಲ. ಸತ್ಯವಂತರು ನಿನ್ನ ಸತ್ಯವನ್ನು ಸುಟ್ಟಾಕ್ಬಿಡ್ತಾರೆ, ನಿನ್ನ ಉಚಿನ ಮಾಡಾಕ್ಬಿಡ್ತಾರೆ. ಈಗಿನ ಪ್ರಪಂಚ ರಾಜಕಾರಣಿ ಹಂಗಿದೆ, ಹಂಗಾಗಿದೆ. ನೀನು ಒಳ್ಳೆಯವನಾ, ನಿನ್ನ ಉಚಿನ ಮಾಡ್ತಾರೆ.